FLN ಆಧಾರಿತ ಕಲಿಕಾ ಹಬ್ಬ 2024-2025, ಮಕ್ಕಳ ಕಲಿಕೆಗೆ ಸಂಭ್ರಮದ ದಿನ. ಜಮಖಂಡಿ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ನಂಬರ್ 1ನಲ್ಲಿ ಎಫ್ಎಲ್ಎನ್ ಆಧಾರಿತ ಕಲಿಕಾ ಹಬ್ಬ 2024-2025ರ ಅದ್ಧೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮವನ್ನು ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಜಮಖಂಡಿ ಇವರ ಆಶ್ರಯದಲ್ಲಿ ಆಯೋಜಿಸಲಾಗಿತ್ತು. ದಿನಾಂಕ 17-2-2025ರಂದು ನಡೆದ ಈ ಕಲಿಕಾ ಹಬ್ಬದಲ್ಲಿ ಮಕ್ಕಳು ವಿವಿಧ ಚಟುವಟಿಕೆಗಳಲ್ಲಿ ಉತ್ಸಾಹದಿಂದ ಭಾಗವಹಿಸಿ ತಮ್ಮ ಕಲಿಕಾ ಕೌಶಲ್ಯಗಳನ್ನು ಪ್ರದರ್ಶಿಸಿದರು. ಸಮಸ್ತ ಸರ್ಕಾರಿ ಅಧಿಕಾರಿಗಳು ಮತ್ತು ಮುದ್ದು ಮಕ್ಕಳು ಈ ಸಂಭ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು. ಈ ಕಲಿಕಾ ಹಬ್ಬವು ಮಕ್ಕಳ ಕಲಿಕೆಗೆ ಒಂದು ವಿಶೇಷವಾದ ದಿನವಾಗಿತ್ತು. ಮಕ್ಕಳು ಆಟದ ಮೂಲಕ, ಚಟುವಟಿಕೆಗಳ ಮೂಲಕ ಹೊಸ ನಿಯಮಗಳನ್ನು ಕಲಿತು ಸಂತೋಷಪಟ್ಟರು. ಈ ರೀತಿಯ ಕಾರ್ಯಕ್ರಮಗಳು ಮಕ್ಕಳಲ್ಲಿ ಕಲಿಕೆಯ ಬಗ್ಗೆ ಆಸಕ್ತಿಯನ್ನು ಹೆಚ್ಚಿಸಲು ಸಹಕಾರಿಯಾಗುತ್ತವೆ ಎಂದು ಶಿಕ್ಷಣಾಧಿಕಾರಿಗಳು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಮಕ್ಕಳು ಮತ್ತು ಶಿಕ್ಷಕರು ಈ ಕಲಿಕಾ ಹಬ್ಬವು ತುಂಬ ಉಪಯುಕ್ತವಾಗಿತ್ತು ಎಂದು ಹೇಳಿದರು. ಇಂತಹ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಾಗಿ ನಡೆಯಬೇಕು ಎಂದು ಅವರು ಆಶಿಸಿದರು. ಈ ಸುದ್ದಿ ವರದಿಯು ಮಕ್ಕಳ ಕಲಿಕೆಗೆ ಪ್ರೋತ್ಸಾಹ ನೀಡುವ ಇಂತಹ ಕಾರ್ಯಕ್ರಮಗಳ ಮಹತ್ವವನ್ನು ಎತ್ತಿ ತೋರಿಸುತ್ತದೆ ಎಂದು ಈ ಸಂದರ್ಭದಲ್ಲಿ ಶ್ರೀ ಶಿವಾನಂದ್ ಕೊಣ್ಣೂರ್ ರವರ ಅಧ್ಯಕ್ಷತೆಯಲ್ಲಿ ಹಾಗೂ ಶ್ರೀ ಸಂಗಮೇಶ್ ಬಿಜಾಪುರ್ ಇವರ ಉದ್ಘಾಟನೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಬಸವರಾಜ್ ಬಾಗೇನವರ್, ಜಿಲ್ಲಾ ಅಧ್ಯಕ್ಷರು ಕೆಎಸ್ಪಿಎಸ್ಟಿಎ ಹಾಗೂ ಇನ್ನಿತರ ಪ್ರಮುಖ ಅತಿಥಿಗಳಾಗಿ ಆಗಮಿಸಿದ PB Ajjanavar, NGO taluka ಅಧ್ಯಕ್ಷರು, ಸಿಜಿ ಕಡ್ಕೋಳ್, ತಾಲೂಕಾ ಅಧ್ಯಕ್ಷರು ಕೆಎಸ್ಪಿಎಸ್ಟಿಎ, ವಿವಿ ಮಾಸ್ರೆಡ್ಡಿ, ಸಿಆರ್ಪಿ ತೊದಲಬಾಗಿ, ಡಿಪಿ ಕುಂಬಾರ್, ಸಿಆರ್ಪಿ ಗೋಟೆ, ಎಂಆರ್ ಹುಂಡೇಕರ್, ಸಿಆರ್ಪಿ ಹುಲ್ಯಾಳ್, ಎನ್ಎಸ್ ನಾವಿ, ಸಿಆರ್ಪಿ RJ Rathod, CRP Paschim Jamkhandi, Shrimati NM Mirji, ಅಧ್ಯಕ್ಷರು, teachers society, Shrimati DI Panchakattimath, BRP Jamkhandi, Shri NK Nyamagod, ಪ್ರಧಾನ ಕಾರ್ಯದರ್ಶಿಗಳು, KSPSTA ಹಾಗೂ ಯಾಸಿನ್ ಬಾಗ್ವಾನ್ ಹಾಗೂ ಪ್ರಶಾಂತ್ ಹಿರೇಮಠ್, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಜಮಖಂಡಿ ಹಾಗೂ ಇನ್ನಿತರರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವರದಿ ರವಿ ದೊಡ್ಡಮನಿ, RD news, Jamkhandi.
ನಮ್ಮ ನೈಪುಣ್ಯತೆಯನ್ನು ಹೊರಸೂಸುವಂತಹ ಒಂದು ಕಾರ್ಯಕ್ರಮ ಕಲಿಕಾ ಹಬ್ಬ. ಇದು ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಶಾಸ್ತ್ರವನ್ನ ಈ ಒಂದು FLN ಹೊಂದುವಂಥದ್ದು. ಅಂದ್ರೆ ಮಕ್ಕಳಿಗೆ ತಿಳಿಯಪಡಿಸುವಂತಹ ಒಂದು ಸುವಿಚಾರಗಳನ್ನ ಮೂಲಾಕ್ಷರಗಳ ಜೊತೆಗೆ ಸರಳತೆಯ ಸಂಖ್ಯೆಗಳನ್ನ ತಿಳಿಸಿ ಅವರ ಬದುಕಿನುದ್ದಕ್ಕೂ ಉತ್ತಮವಾದಂತಹ ಒಂದು ಲೆಕ್ಕಾಚಾರವನ್ನ ತಿಳಿಸಿಕೊಡುವಂಥದ್ದು. ಇದನ್ನ ಬಹಳಷ್ಟು ಹೋದ ವರ್ಷ ಈ ವರ್ಷದಿಂದ ಇಲಾಖೆ
ಗುರುಗಳೇ, ಗುರುಮಾತೆಯರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತ ನನ್ನ ಎಲ್ಲ ವೃತ್ತಿ ಬಾಂಧವರೇ, ಮುದ್ದು ಮಕ್ಕಳೇ, ಈಗಾಗಲೇ FLN ಅಂದ್ರೆ ಏನು, ನಾವು ಯಾಕೆ ಈ ಕಲಿಕಾ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ ಅನ್ನುವುದನ್ನ ತಮ್ಮ ಪ್ರಾಸ್ತಾವಿಕ ನುಡಿಗಳಲ್ಲಿ ಶ್ರೀಮತಿ ಪಂಚಗಟ್ಟಿ ಮೇಡಮ್ ರವರು ವಿವರವಾಗಿ ತಮಗೆಲ್ಲ ತಿಳಿಪಡಿಸಿದ್ದಾರೆ. ಇಂತಹ ಜೂನ್ದಿಂದ ಪ್ರಾರಂಭವಾಗಿ ಏಪ್ರಿಲ್ 10ರವರೆಗೆ ನಾವು ಶಾಲೆಯಲ್ಲಿ, ಶಾಲಾ ಕೊಠಡಿಯಲ್ಲಿ ಮತ್ತು ಶಾಲಾ ಹೊರಗಡೆ ಹತ್ತು ಹಲವಾರು ಕಾರ್ಯಕ್ರಮಗಳ ಮಾಡುತ್ತಾ ಬಂದಿದ್ದೇವೆ. ಈ ವರ್ಷ ಕಲಿಕಾ ಬಲವರ್ಧನೆ ವರ್ಷ ಅಂತೇಳಿ ಸರ್ಕಾರ ಘೋಷಣೆ ಮಾಡಿ ವಿಶೇಷವಾಗಿ ಕಲಿಕೆಯಲ್ಲಿ ಹಿಂದುಳಿದಿರುವಂತಹ ವಿಶೇಷ ಮಕ್ಕಳನ್ನ ನಾವು ಗುರುತಿಸಿ ಜೂನ್ದಿಂದ ಇಲ್ಲಿಯವರೆಗೆ ಅವರಿಗೆ ವಿಶೇಷ ತರಗತಿಗಳನ್ನ ದಿನದ 7 ಮತ್ತು 8ನೇ ಅವಧಿಯಲ್ಲಿ ಅವರಿಗೆ ಪುನರಭ್ಯಾಸ, ವಿಶೇಷವಾದಂತಹ ಅಭ್ಯಾಸವನ್ನು ಮಾಡಿಸಿ ಆ ಮಕ್ಕಳನ್ನು ಕೂಡ ಮುಖ್ಯವಾಹಿನಿಗೆ ತರುವಂತಹ ಕೆಲಸಗಳಲ್ಲಿ ನಾವು ನೀವೆಲ್ಲ ಮಾಡ್ತಾ ಇದ್ದೇವೆ. ಅದರ ಒಂದು ಪ್ರದರ್ಶನವೇ ಇವತ್ತು ಈ ಒಂದು ಕಲಿಕಾ ಹಬ್ಬದ ಮುಖಾಂತರವಾಗಿ ನಡೀತಾ ಇದೆ. ಅದರಲ್ಲಿ ವಿಶೇಷವಾಗಿ ಇವತ್ತು MPS ನಂಬರ್ 1 ಶಾಲೆ ಎಲ್ಲ ಗುರುಗಳಿಗೆ ಮತ್ತು ಮುದ್ದು ವಿದ್ಯಾರ್ಥಿಗಳಿಗೆ, ಈ ಭಾಗದ CRPಗಳಿಗೆ ನಾನು ಎಲ್ಲ ವೇದಿಕೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಬಹಳಷ್ಟು ಅಚ್ಚುಕಟ್ಟಾಗಿ ಎಲ್ಲ ಮಕ್ಕಳನ್ನ ಒಂದು ಸಂಸ್ಕಾರ ಕೊಡುವ ನಿಟ್ಟಿನಲ್ಲಿ ಕುಂಭಮೇಳವನ್ನ, ಒಂದು ಪಥಸಂಚಲನವನ್ನ ಮಾಡೋದ್ರ ಮುಖಾಂತರ ಮಕ್ಕಳಿಗೆ ನಾವು ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಹೇಳಿಕೊಟ್ರಷ್ಟೇ ಸಾಲದು, ಅವರು ತಮ್ಮ ಜೀವನದಲ್ಲಿ ಯಾವ ರೀತಿ ತಮ್ಮ ಜೀವನವನ್ನ ನಿರ್ವಹಣೆ ಮಾಡಬೇಕನ್ನುವುದನ್ನು ಕೂಡ ಈ ಕಲಿಕಾ ಹಬ್ಬದ ಮೂಲಕ ಕಲಿಸಿಕೊಟ್ಟಿರುವಂತಹ ಈ ಶಾಲೆ ಎಲ್ಲ ಗುರುಗಳಿಗೆ, ಗುರುಮಾತೆಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಾನಿವತ್ತು ತಿಳಿಯಪಡಿಸ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಟನೆ ಬರುವ 20ನೇ ತಾರೀಕಿನ ದಿವಸ ಮಾನ್ಯ ಮುಖ್ಯಮಂತ್ರಿಗಳ ಹಾಗೂ ಉಪಮುಖ್ಯಮಂತ್ರಿಗಳ ಒಂದು ನೌಕರರ ಸಮ್ಮೇಳನವನ್ನ ಹಮ್ಮಿಕೊಂಡು ನೌಕರರ ಬೇಡಿಕೆಗಳಾಗಿರ್ತಕ್ಕಂಥ NPS ಹೋರಾಟ ಇರ್ಬೋದು, OPS ಜಾರಿ ಆಗ್ತಕ್ಕಂಥ ಕೆಲಸ, ಆರೋಗ್ಯ ಸಂಜೀವಿನಿ ಜಾರಿ ಆಗಬೇಕು ಅಂತಕ್ಕಂಥ ಹಿಂದಿನ ಸುಮಾರು ವರ್ಷಗಳ ಬೇಡಿಕೆಯನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ 20ನೇ ತಾರೀಕ ಒಂದು ಹಕ್ಕೊತ್ತಾಯ ಮಾಡ್ತಾ ಇರ್ತಕ್ಕಂಥ ಕರ್ನಾಟಕ ರಾಜ್ಯದ 24ರಿಂದ 29ರ ಅವಧಿಗೆ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಚುನಾಯಿತ ಪ್ರತಿನಿಧಿಗಳ ಒಂದು ಬೇಡಿಕೆಯನ್ನ, ಹಕ್ಕೊತ್ತಾಯವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಸಮರ್ಪಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಆ ಒಂದು ವಿಷಯದ ಕುರಿತು ಸರ್ಕಾರದ ಕಾರ್ಯದರ್ಶಿಗಳು, ಮಾನ್ಯ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರ ಒಂದು ಸಭೆಯನ್ನು ಕರೆದಿದ್ದಾರೆ 21/2/2025ರಂದು. ಸರ್ಕಾರದ ಕಾರ್ಯದರ್ಶಿಗಳು ತಮ್ಮ ತಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಪಟ್ಟಿ ಮಾಡಿಕೊಂಡು ಎಲ್ಲ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ವಿಧಾನಸೌಧದಲ್ಲಿ 21ನೇ ತಾರೀಕು, ಈಗೇನು ಕಡಕೋಳ್ ಸರ್ ಹೇಳಿದರು, ಶಿಕ್ಷಕರಿಗೆ ಇರ್ತಕ್ಕಂಥ ಈ ಒಂದು ಚಿಕ್ಕೆ, ಬಾಳೆಹಣ್ಣು, ಆಧಾರ ಇತ್ಯಾದಿ ಒತ್ತಡಗಳನ್ನ ಕಡಿಮೆ ಮಾಡುವಂತಹ ವಿಷಯನೂ ಕೂಡ ಆ ಒಂದು ವಿಷಯದಲ್ಲಿ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ತಾವುಗಳೆಲ್ಲ ಏನು ನಾವು ಇಲಾಖೆಯ ನಿರ್ದೇಶನದಂತೆ ನಾವು ಕೆಲಸ, ಇಲಾಖೆಯ ನಿರ್ದೇಶನ ಹಲವಾರು ಕಾರ್ಯಗಳನ್ನು ನಾವು ನೀವು ಮಾಡ್ಕೊತ ಬಂದಿದ್ದೀವಿ. ವಿಶೇಷವಾಗಿ ಒಂದೇ ಒಂದು ಕೊನೆ ಮಾತು ಹೇಳ್ತೀನಿ. ಎಲ್ಲ ನೌಕರರು ನಮ್ಮ SBI ಖಾತೆಗಳನ್ನ ಸ್ಯಾಲರಿ ಖಾತೆಗಳನ್ನಾಗಿ ಪರಿವರ್ತನೆ ಮಾಡಿಕೊಳ್ಬೇಕಾಗಿ ತಮ್ಮಲ್ಲಿ ಫಸ್ಟ್ ಪ್ರಥಮವಾಗಿ ವಿನಂತಿ ಮಾಡ್ಕೊತಾ ಇದ್ದೇನೆ. ನಮ್ಮೆಲ್ಲ SB ಖಾತೆಗಳದಾವ. SBI ಬ್ಯಾಂಕಿನಲ್ಲಿ ಉಚಿತವಾಗಿ ಇರ್ತಕ್ಕಂತಹ ನಮ್ಮ ಒಂದು ಅಪಘಾತ ಅಥವಾ ಅನಿರ್ದಿಷ್ಟವಾಗಿ ಏನೇ ಅನಾಹುತ ಆದಾಗ ಪ್ರೀಮಿಯಂಗಳು ಏನೂ ಭರಿಸಲಾರದೆ SBI ಖಾತೆಯ ಒಂದು ಸೌಲಭ್ಯವನ್ನ ತಾವುಗಳು
ಸರ್ ನಮಸ್ಕಾರ.
ಈ ಕಲಿಕಾ ಹಬ್ಬ ಮಾಡತ್ತೀರಿ.
ನಾವು ಹ್ಞೂ ಸರ್.
ಇದ್ರದ ಈಗ ಏನ್ ಪ್ರಯೋಜನ?
ಸರ್, ಕಲಿಕಾ ಹಬ್ಬ ಅಂತಂದ್ರೆ ಸರ್ಕಾರದ ಒಂದು ಮಹತ್ತರ ಯೋಜನೆ ಇದು. ಯಾರು ಕಲಿಕೆಯೊಳಗೆ ಮಕ್ಕಳು ಹಿಂದುಳಿದಾರಲ್ಲ, ಅವ್ರಿಗೆ ಪರಿಹಾರ ಬೋಧನೆ ಅಂತ ಮಾಡ್ಕೋತ ಬಂದಿರ್ತೀವಿ. ವಿಶೇಷ ತರಗತಿಗಳನ್ನು ತಗೊಂಡಿರ್ತೀವಿ. ಅವರಲ್ಲಿ ವಿಶೇಷ ಸಾಮರ್ಥ್ಯಗಳನ್ನು ಬೆಳೆಸಬೇಕು. ಮುಂದುವರೆದಿರ್ತಕ್ಕಂಥ ಕಲಿಕೆಯೊಳಗೆ ಜಾಣರಾಗಿರ್ತಕ್ಕಂಥ ಮಕ್ಕಳ ಜೊತೆ ಅವರು ಬಂದು ಸೇರ್ಕೋಬೇಕು. ಯಾವ ರೀತಿಯಾಗಿ ತಮ್ಮ ಕಲಿಕೆಯನ್ನು ತಾವು ಮುಂದುವರ್ಸ್ಕೊಂಡು ಬಂದಾರ ಅನ್ನೋದನ್ನು ಅವರು ಈ ಒಂದು ಹಬ್ಬದ ದಿವಸ, ಕಲಿಕಾ ಹಬ್ಬದ ದಿವಸ ಶಾಲೆಗಳಲ್ಲಿ ಪ್ರದರ್ಶನ ಮಾಡ್ತಾರೆ. ಒಂದು ಕ್ಲಸ್ಟರ್ ಹಂತದಲ್ಲಿ ಈ ಹಬ್ಬ ನಡೆದದಂತಂದ್ರೆ, ಕ್ಲಸ್ಟರ್ದಿಂದ ಎಲ್ಲ ಶಾಲೆಯ ಮಕ್ಕಳು, 1ರಿಂದ 5ನೇ ತರಗತಿ ಕಲಿತಕ್ಕಂಥ ಎಲ್ಲ ಮಕ್ಕಳು ಈ ಶಾಲೆಗೆ ಬಂದು ಒಂದೊಂದು ಕೊಠಡಿ ಒಳಗೆ ತಮ್ಮ ಕಲಾ ಪ್ರದರ್ಶನವನ್ನು, ಜ್ಞಾನ ಪ್ರದರ್ಶನವನ್ನು ಮಾಡೋದ್ರ ಜೊತೆಗೆ ಬೇರೆ ಮಕ್ಕಳೊಂದಿಗೆ ನಮ್ಮ ಶಿಕ್ಷಕರು ತಿಳ್ಕೊತಾರ, ಬೇರೆ ಶಿಕ್ಷಕರೊಂದಿಗೆ ನಮ್ಮ ಮಕ್ಕಳು ತಿಳ್ಕೊತಾರ. ನಾವು ಇನ್ನ ಕಲಿಕೆ ಒಳಗೆ ಎಲ್ಲಿ ಹಿಂದುಳಿದೀವಿ, ನಾವು ಎಷ್ಟು ಮುಂದೆ ಬಂದೀವಿ, ಇನ್ನೂ ಏನು ನಾವು ತಿದ್ದಬೇಕಾಗ್ಯದ, ಮಕ್ಕಳ ಜ್ಞಾನ ಬೇರೆ ಮಕ್ಕಳ ಜೊತೆಗೆ ಹೋಲಿಸಿದ್ರೆ ನಮ್ಮ ಮಕ್ಕಳ ಜ್ಞಾನ ಹೆಚ್ಚಾಗ್ಯದೋ ಕಡಿಮೆ ಆಗ್ಯದೋ, ಇದನ್ನೆಲ್ಲ ಅಧ್ಯಯನ ಮಾಡ್ತಕ್ಕಂಥದ್ದು, ತಿಳಿಸ್ತಕ್ಕಂಥದ್ದು ಕಲಿಕಾ ಹಬ್ಬ. ಇದೊಂಥರ ಮಕ್ಕಳಿಗೆ ನಮ್ಮನ್ನು ಪರೀಕ್ಷೆ ಮಾಡ್ಲಿಕ್ಕೆ ಅಂತ ತಿಳ್ಕೊಂಡು ಗೊತ್ತಾಗ್ಲಾರ್ದಂಗೆ ಹಬ್ಬದ ರೂಪದೊಳಗೆ, ಒಂದು ಫೆಸ್ಟಿವಲ್ ರೂಪದೊಳಗೆ ಮಾಡಿ ಆ ಮಕ್ಕಳ ಜ್ಞಾನವನ್ನು ತಿಳ್ಕೊಳ್ಳೋದು, ಮಕ್ಕಳಿಗೆ ಇಂಟ್ರಾಕ್ಷನ್, ನಾಲೆಜ್ ಇಂಟ್ರಾಕ್ಷನ್ ಮಾಡಿಸೋದು, ಇನ್ನೊಂದು ಶಾಲೆಯ ಮಗುವಿನ ಜೊತೆಗೆ ಕೂಡಿಸೋದು, ಓದಿಸೋದು, ಬರ್ಸೋದು, ಇಂಥವುಗಳನ್ನು ಮಾಡೋದ್ರಿಂದ ಮಕ್ಕಳಲ್ಲಿ ಒಂದು ಗಟ್ಟಿ ಜ್ಞಾನ ಬರ್ತದ, ಆಮೇಲೆ ಪೈಪೋಟಿ ಬರ್ತದ, ಜ್ಞಾನದ ಪೈಪೋಟಿ ಬರ್ತದ. ಆ ಉದ್ದೇಶದಿಂದ ಸರ್ಕಾರ ಇದನ್ನು ಮಾಡ್ಯಾರ. ನಮ್ಮಲ್ಲಿ ಜಮಖಂಡಿ ಪೂರ್ವ ವಲಯದ ಇವತ್ತು ಕಲಿಕಾ ಹಬ್ಬ ನಡೀಲಿಕ್ಕೆ ಈ ಏಳು ಶಾಲೆಗಳು, ಸರ್ಕಾರಿ ಶಾಲೆಗಳಿಗೆ ಮಾತ್ರ ಇದು.
ಎಷ್ಟು ಸಾಲ ಇದಾವೆ ಸರ್?
ನಮ್ಮಲ್ಲಿ ಸರ್ಕಾರಿಯ ಏಳು ಶಾಲೆಗಳು ಇರೋದ್ರಿಂದ ಆ ಏಳು ಶಾಲೆಯ ಮಕ್ಕಳು ಇವತ್ತು ನಮ್ಮ ಶಾಲೆಯೊಳಗೆ ಇದರ ಆಚರಣೆ ಮಾಡಿರ್ತಾರೆ.